ಬುತ್ತಿ ಕಟ್ಟಿಟ್ಟಿನಿ, ಅವರು ಕೂತಾರ್ರಿ ನೋಡ್ರಿ. ಇದು ಹಾಲು ಇಟ್ಟಿನ ಒಲ್ಯಾಗ ಹಾಲು ಕಾಯಕತ್ತೇಳಿ. ಕಸ ಹುಡುಕ್ಬೇಕು, ಬಾಂಡೆ ತಿಕ್ಕಬೇಕು, ಆಮೇಲೆ ಬಟ್ಟೆನೂ ಒಗಿಬೇಕು ರೀ, ಬಾಂಡೆ ತಿಕ್ಕಬೇಕು. ಪಟ ಪಟ ಮಾಡಿ ಹೋಗ್ತೀನಿ ರೀ ನಾನು. ಟೈಮ್ ಇವಾಗ 8, 9 ಆಗತ್ತದ ರೀ. 10ರಟ್ಟಿಗೆ ಮಾಡ್ಕೋಬೇಕು ರೀ, 10ರಟ್ಟಿಗೆ ಹೋಗ್ಬೇಕು ರೀ ನಾವು. ಇವಾಗ ಎಣ್ಣೆ ಕಾಯಕ್ಕೆ ಇಟ್ಟೀನಿ ರೀ ನಾನು. ನೋಡಿರಿ, ಬ್ಯಾಳೆ ಆಮೇಲೆ ಎಲ್ಲ ಟಮಾಟಿ ಉಳ್ಳಾಗಡ್ಡೆ ಎಲ್ಲ ಕಟ್ ಮಾಡಿ ಇಟ್ಕೊಂಡೀನಿ ರೀ. ನೋಡಿರಿ, ನಮ್ಮ ಸೋನಿ ಚಂದ ಕೂತದ ಅಂತೇಳಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ದೀರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವತ್ತಿನ ಲಾಗ್ ಒಳಗೆ ನೋಡ್ರಿ, ನಾನು ಇವತ್ತು ಅಮಾಸೆ ಅದಲ್ರಿ, ಅದಕ್ಕೆ ಜಲ್ದಿ ಅದಕ್ಕೆ ಒಂಜರ ಜಲ್ದಿ ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಟೈಮ್ ಬಂದು 6 ಗಂಟೆ ಆಗೈತೆ ರೀ ಇವಾಗ. ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ ಅಂತ. ಬೆಳಗ್ಗೆ ಎದ್ದು ಕೂಡಲೇ ಇವಾಗ ನೋಡ್ರಿ ಲಾಗೆ ಸ್ಟಾರ್ಟ್ ಮಾಡಿ ನಾನು. ಕೆಲಸ ಅದ ರೀ, ಅದಕ್ಕೆ ಕೆಲ್ಸಕ್ಕೆ ಹೋಗ್ತೀನಿ ರೀ ನಾನು. ಮನೆ ಕೂತ್ರೆ ನಡೆಯಂಗಿಲ್ಲ ರೀ. ಅದಕ್ಕೆ ಇಷ್ಟು ದಿನ ಮನ್ಯಾಗ ಕೂತೀವಿ, ಖರ್ಚಿಗೆ ರೊಕ್ಕನೇ ಇರ್ಲಾರ್ದಂಗೆ ಆಗ್ಯಾವ ರೀ. ಅದಕ್ಕೆ ಒಂದು ದೌಂತಿಗೆ ಹೋಗ್ಬೇಕನ್ನತ್ತೀನಿ ರೀ. ಮಾಮನೂ ಬ್ಯಾಡ ಅನ್ನತ್ತಾರ, ಯಾಕಂದ್ರೆ ಆರಾಮಿಲ್ಲ ಬ್ಯಾಡ ಹೋಗಬೇಡ ಅನ್ನತ್ತಾರ. ಮನ್ಯಾಗ ಕೂತ್ರ ತೀರಾ ಉರಿ ಜಡ ಬಂದಂಗೆ ಆಗ್ತದ ನಮ್ಗೆ. ಅದಕ್ಕಲೆಗೆ ಹೋಗ್ತೀನಿ ರೀ ನಾನು ದೌಂತಿಗೆ. ಎದ್ದೀನಿ ರೀ, ಎದ್ದು ಇವತ್ತು ತಮಾಷೆದಲ್ರಿ, ದೌಂತಿ ಅಂತೇಳಿ ಜಲ್ದಿನೇ ಎದ್ದು ಮನೆ ತೊಳ್ಕೊಬೇಕ್ರಿ ಇನ್ನು ಮನೆ, ಆಮೇಲೆ ಬಾಂಡೆ ತಿಕ್ಕಬೇಕು, ಕಸ ಹುಡುಕ್ಬೇಕು, ಎಲ್ಲ ಅದ ರೀ. ನಮ್ಮ ರಾಧಿಕಾ, ರಚ್ಚು ಅವರು ಹಿನ ಎಲ್ಲರೂ ಮುಕ್ಕೊಂಡಾರ್ರಿ. ಹೊಚ್ಕೊಂಡು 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 ಕೆರೆ ಇಲ್ಲಿಕಂದ್ರೆ ಎದ್ದವ್ರು ಏನು ದೌಂತಿ ಮಾಡಿಸ್ಕೊಡಲ್ರಿ ಅವರು. ನೋಡ್ರಿ ಇಲ್ಲಿ ಹೆಂಗೆ ಮುಕ್ಕೊಂಡ್ರ ಅಂತ ಇಬ್ಬರು. ಇಲ್ಲಿ ರಾಧಿಕಾ ಮುಕ್ಕೊಂಡಾಳ, ಇಲ್ಲಿ ರಚ್ಚು ಮುಕ್ಕೊಂಡಾರ್ರಿ. ಇವಾಗ ನಾನು ಪಟ ಪಟ ದೌಂತಿ ಮಾಡ್ಕೊತೀನಿ ಅವ್ರು ಹೇಳೋದ್ರಾಗ ಮಾಡ್ಕೊಂಡು ಕೆರೆ ಜಳಕ ಮಾಡಿ ದೇವ್ರ ಪೂಜೆ ಅಂತ ಮಾಡ್ತೀನಿ ರೀ. ಬರ್ರಿ, ಪಟ ಪಟ ಅಂತೇಳಿ ಮನೆ ತೊಳ್ಕೊದು, ಆಮೇಲೆ ಕಸ ಹುಡ್ಕೊಳ್ಳೋದು, ಬಾಂಡೆ ತಿಕ್ಕೋದು, ರಗಡ್ ದೌಂತಿ ಅದ ಮಾಡ್ಕೊತೀನಿ ರೀ ಫಸ್ಟ್. ಅದಕ್ಕೆ ಆಮೇಲೆ ಮಾಡ್ಕೊಂಡು ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡ್ತೀನಿ ರೀ ನಾನು.
ಇವಾಗ ನೋಡಿರಿ ಫ್ರೆಂಡ್ಸ, ನಾನು ಇವಾಗ ಕಸ ಗುಡ್ಗತ್ತೀನಿ ರೀ. ನೀವೆಲ್ಲರೂ ಅನ್ಕೋತಿರ್ಬೋದು ಏನು ಇದಾಗ್ಯದ ಅಂತೇಳಿ. ನಾನು ನೋಡಿರಿ, ನನ್ನ ಚಂತನೆ ಎಲ್ಲ ಇದು ಮಾಡಿದ್ರಿ ನಾನು, ಅಂದ್ರೆ ಎಲ್ಲ ವೀಡಿಯೋ ಮಾಡಿ ಇಟ್ಕೊಂಡಿದ್ರಿ. ಆದ್ರೆ ಆರಾಮೇ ತಪ್ಪಿತ್ತಲ್ರಿ, ಅದಕ್ಕೆ ಧ್ವನಿನೇ ಬಿದ್ದದ್ರಿ ನಂದು. ನೆಗಡಿ ಬಂದು ಕೆಮ್ಸೋದು, ಆಮೇಲೆ ಧ್ವನಿ ಬಿತ್ರಿ. ಅದಕ್ಕೆ ಇವಾಗ ವಾಯ್ಸ್ ಕೊಡತ್ತೀನಿ ನೋಡಿರಿ ನಾನು. ಚಂತನ ಎಲ್ಲ ವೀಡಿಯೋ ಮಾಡಿದ್ರಿ, ಚಂತನ ಏನೂ ಆಗೈತಿಲ್ಲ. ಅಲ್ಲಿ ಕೆಲಸ ಮಾಡೋ ಮತ್ತಿಗೆ ಒಂದು ಸ್ವಲ್ಪ ನನಗೆ ತಲೆ ನುಸೋದು, ಆಮೇಲೆ ಕೆಮ್ಮ ನೆಗಡಿ ಭಾಳ ಜೋರು ಬತ್ರಿ. ಕೆಲ್ಸಕ್ಕೆ ಹೋಗಿದ್ದೆಲ್ರಿ ಅವಾಗ. ಅದ್ರ ಕಲೆಗೆ ಬರ್ನ ಬಂದು ದವಾಖಾನಿಗೆ ಹೊಲ್ಗೆ ಬರ್ತದೆ ಅಂತೇಳಿ ಇದು ಮಾಡಿದ್ರಿ ನಾನು. ಕೆಲಸ ಮಾಡೋದು ಒಂದು ಜರ ದೂರ ಇತ್ತು ರೀ ಕಸ ತೆಗೆಯೋದು. ಅದಕ್ಕೆ ಮಾಮಾಗೆ ಹೇಳ್ದೆ, ದೂರ ಅದ ಹ್ಯಾಂಗೆ ಮಾಡೋದು ಅಂದರು. ಅದಕ್ಕೆ ಯಾಕೆಲ್ಲ ತೋ ಇಲ್ಲ ಅಂತಂದೆ, ಹೆಂಗಾರ ತೆಗೆದು ಬರ್ತೀನಿ ಅಂತಂದ್ರೆ ಅವ್ರಿಗೆ ನಾನು ಸಾಯಂಕಾಲ ಅಂದ್ರೆ ಸಂಜೆಗೆ ದವಾಖಾನಿಗೆ ಹೋಗ್ಲಿಕ್ಕೆ ಬರ್ತದ ಬಾ ಅಂದರು. ಆಯ್ತು ತಗೋರಿ ಅಂದೆ ನಾನು. ನೋಡಿರಿ ಇವಾಗ ಮನೆ ತೊಳ್ಯಾತೀನಿ ರೀ ನಾನು. ಇದು ಮಾಡಕ್ಕೆ ಅಂದ್ರೆ ಅಮಾಸೆ ಅದಲ್ಲ ರೀ, ಅದಕ್ಕೆ ಚಂದಾಗಿ ಮನೆ ತೊಳ್ಕೊಳಕತ್ತೀನಿ. ಆರಾಮಿಲ್ಲ ರೀ ಭಾಳ ಅಂದ್ರೆ ಭಾಳ. ಮತ್ತು ಕೈಯಾಗ ರೊಕ್ಕನೂ ಇಲ್ಲ. ಕೆಲ್ಸಕ್ಕೆ ಹೋಗ್ಬೇಕು ಅಂತೇಳಿ ಹೋಗ್ಬೇಕಂತೇಳಿ ಗಡ್ಬಡ್ದಾಗ ಎಲ್ಲ ಮಾಡ್ಕೊಂಡ್ರಿ ನಾನು. ಮುಂಜಾನೆಯಾಗ ಚಂದ ಐತ್ರಿ ಧ್ವನಿ. ದೊಂತಿಗೆ ಹೋದ್ ಬಂದು ಬಳಕಂತ್ರ ಪೂರಾ ಧ್ವನಿ ಎಲ್ಲ ಇದು ಆಗ್ಬಿಟ್ಟದ್ರಿ. ಒಟ್ಟು ಮಾತಾಡೋಕ್ಕೆ ಬರ್ಲಾಗ್ಯದ, ಅಷ್ಟು ಇದು ಆಗ್ಲಕತ್ತದ್ರಿ. ಎಲ್ಲ ವೀಡಿಯೋ ಮಾಡಿ ಇಟ್ಕೊಂಡೀನಿ, ಅದ್ರ ಅಪ್ಲೋಡ್ ಮಾಡ್ಬೇಕಲ್ರಿ. ಅದ್ರ ಕಲಾಗೆ ಇವಾಗ ವಾಯ್ಸ್ ಕೊಡಲಿಲ್ಲ ಅಂದ್ರೆ ಇದು ಆಗ್ತದೆ ಅಂತೇಳಿ ವಾಯ್ಸ್ ಕೊಡತ್ತೀನಿ ರೀ ನಾನು ಹಾಗೆ. ಇವಾಗಂತ್ರ ಒಟ್ಟು ಮನೆ ತೊಳ್ಯತ್ತೀನಿ ರೀ. ನನಗಂತೂ ಒಬ್ಬಾಕಿ ಕೈಲೇ ವೀಡಿಯೋ ಮಾಡೋದಾಗಲ್ಗೆದ್ರಿ. ಅದಕ್ಕೆ ನಮ್ಮ ಮಾಮಗನು ಹೇಳತ್ತೀನಿ ರೀ, ಅವ್ರೇನು ಅವರು ಇನ್ಮೇಲೆ ವೀಡಿಯೋ ಮಾಡ್ತಾರೆ ರೀ. ಯಾಕಂದ್ರೆ ಮೊದಲೆಲ್ಲ ಅವರು ನಾನು ಕಲಿತೆ ಮಾಡ್ತಿದ್ದೆವು. ಇವಾಗ ಇವಾಗ ಅವರು ನಡುಗನ್ಸ್ಬಿಟ್ರು, ನಾನೇ ಕಂಟಿನ್ಯೂ ಮಾಡ್ಕೊಂಡು ನಡೆದಿದ್ರಿ. ಇವಾಗ ಅವ್ರಿಗೂ ಹೇಳ್ತೀನಿ ರೀ ನಾನು, ಅವರು ಮಾಡಂತೇಳಿ ಅವರು ಮಾಡ್ತಾ ಅಂತಾರೆ. ಅದಕ್ಕೆ ಇವಾಗ ಅವರು ಮುಂದೆ ಮಾಡ್ತಾರೆ ರೀ ವಿಡಿಯೋ. ನಾನು ಮಾಡ್ತೀನಿ, ಅವರು ಮಾಡ್ತಾರೆ ರೀ. ಒಬ್ಬಾಕಿ ಕೈಲಿ ಒಟ್ಟು ಇದು ಆಗಲ್ಗ್ಯದ್ರಿ. ಯಾಕಂದ್ರೆ ಕೆಲ್ಸಕ್ಕೆ ತಗೋತೀನಲ್ಲ ರೀ, ಅದ್ರ ಕಲೆಗೆ ಆಗಲ್ಗ್ಯದ. ಇನ್ನು ಮುಂದೆ ಅವರು ವೀಡಿಯೋ ಮಾಡ್ತಾರೆ ಇದ್ರಾಗ. ನಾವು ಒಬ್ಬಾಕಿ ಮಾಡಲ್ಲ ರೀ, ಅವರು ಮಾಡ್ತಾರೆ. ಫಸ್ಟ್ ಹ್ಯಾಂಗೆ ಮಾಡ್ತಿದ್ದೇವಲ್ಲ ರೀ, ಮೊದಲಿನ ವೀಡಿಯೋ ಎಲ್ಲ ನೋಡಿರ್ಬೇಕು ನೀವು. ಫಸ್ಟ್ ಅವರು ನಾನು ಕಲಿತೆ ಮಾಡ್ತಿದ್ದೆವು, ಹಂಗೆ ಮಾಡ್ತೇವೆ ರೀ ನಾವು. ನೋಡಿರಿ ನಾನು ಮನೆ ತೊಳತೀನಿ. ನಮ್ಮ ಸೋನಿ ನಡ್ಬೇಕು ಹಂಗೆ ಹೊಂಟದ್ರಿ ಮನೆ ತೊಳೆ ಮತ್ತಿಗೆ. ಕಾಲು ಕಾಲ ಕಾಲು ಕಾಲಾಗ ಧ್ವನಿ ಅಂತ್ರ ಭಾಳ ಅಂದ್ರೆ ಭಾಳ ಇದಾಗ್ಯದ ರೀ ನನಗೆ, ಒಟ್ಟು ಮಾತಾಡೋಕ್ಕೆ ಬರ್ಲಾಗ್ಯದ. ಯಾರೂ ತಪ್ಪಾಗಿ ತಿಳ್ಕೊಬೇಡ್ರಿ, ಯಾಕಂದ್ರೆ ಧ್ವನಿ ಒಟ್ಟು ಹೇಳಲಾಗ್ಯದ ನಂದು. ಅದ್ರ ಕಡೆಗೆ ಹಾಗೆ ಕೊಡ್ಲತ್ತೀನಿ ರೀ ನನ್ನ ವಯಸ್ಸ. ಬೆಳಗ್ಗೆ ಎಲ್ಲ ಚಂದಿತ್ತು, ಬೆಳಗ್ಗೆ ವಾಯ್ಸ್ ಕೊಟ್ರೆ ಬರ್ತಿತ್ತು ರೀ. ಇವಾಗ ತೀರಾ ಇದು ಆಗ್ಯದ್ರಿ ಧ್ವನಿ. ಅದ್ರ ಕಡೆಗೆ ಯಾಕಿರ್ಲಾಕ ಮತ್ತು ವೀಡಿಯೋ ಮಾಡಿಟ್ಟಿದ್ದೇವೆ, ಮತ್ತು ವಾಯ್ಸ್ ಕುಡಿಬೇಕಲ್ರಿ. ಅದಕ್ಕೆ ನಾನು ಅಂದ ಮಾಮ ಕೊಡು ಅಂತೇಳಿ, ಅವರು ಯಾಕಿರ್ಲಕ್ಕ ನೀನೇ ಕೊಡು, ಹಾಗೆ ಕೊಡು, ಏನಾಗಲ್ಲ, ಎಲ್ಲ ತಿಳ್ಕೊತಾರೆ ಅವರು ಅಂದ್ರಿ. ಅದಕ್ಕೆ ನೀವೆಲ್ಲ ತಿಳ್ಕೊತೀರ ಅನ್ಕೋತೀನಿ ನಾನು. ಅದಕ್ಕೆ ಹಂಗೆ ವಾಯ್ಸ್ ಕೊಡತ್ತೀನಿ ನೋಡಿರಿ. ಪಟ ಪಟ ಎಲ್ಲ ಮಾಡೀನಿ ರೀ ಇವಾಗ. ಎಲ್ಲ ಮನೆ ತೊಳೆದು ಆಮೇಲೆ ನಾ ಬಾಂಡೆ ತಿಕ್ಕದಂತದ ರೀ. ಬಾಂಡೆ ತಿಕ್ಕಿ ಮಾಡಿ ನಾನು ಇವಾಗ ನೋಡಿರಿ ದೇವ್ರ ಪೂಜೆ ಮಾಡತ್ತೀನಿ. ಫಸ್ಟ್ ಜಳಕ ಮಾಡಿದ ಬಳಕೆ ದೇವ್ರ ಪೂಜೆ ಮಾಡ್ಬೇಕಲ್ರಿ. ದೇವ್ರ ಪೂಜೆ ಮಾಡಿಕ್ಯಾರ ಇನ್ನು ಅಡುಗೆ ಮಾಡ್ಬೇಕ್ರಿ, ಏನೂ ಮಾಡಿಲ್ಲ. ಪಟ ಪಟ ಬೆಳಗ್ಗೆ ಒಂದು ಸ್ವಲ್ಪ ಹುಷಾರಾಗೇ ಐತ್ರಿ ನಾನು, ಬೆಳಗ್ಗೆ ಏನೂ ಆಗಿತ್ತಿಲ್ಲ. ಕೆಲ್ಸಕ್ಕೆ ಹೋಗೋಣ ಎಲ್ಲ ಇದು ಐತ್ರಿ ಬರ್ರಿ ನಂದು. ಎಲ್ಲ ಕೆಲ್ಸಕ್ಕೆ ಹೋಗೋದಿದ್ದಿತ್ತಿಲ್ಲ, ಇವತ್ತೊಂದು ದಿನ ಹೋಗಿದ್ದಿಲ್ಲ ಅಂದ್ರೆ ಏನೋ ಆಗ್ತಿದ್ದಿಲ್ಲ. ಇವಾಗ ನೋಡಿರಿ ದೇವ್ರ ಪೂಜೆ ಮಾಡತ್ತೀನಿ. ಭಂಡಾರ ಆಮೇಲೆ ಕುಂಕುಮ ಹಚ್ಚತ್ತೀನಿ ನೋಡ್ರಿ ನಾನು. ಕಾಯತ್ತ ಆಮೇಲೆ ಹೊಡಿತೀನಿ ರೀ ಹಂಗೆ. ಇವಾಗ ಭಂಡಾರ ಕುಂಕುಮ ಹಚ್ಚಿ ಪೂಜೆ ಮಾಡಿ ಬಿಡ್ತೀನಿ ರೀ. ಬೆಳಗ್ಗೆ ಎದ್ದ ಕೂಡಲೇ ದೇವ್ರ ಪೂಜೆ, ಅಮಾವಾಸ್ಯೆಗೊಮ್ಮೆ ಆಮೇಲೆ ವಾರಕ್ಕೊಮ್ಮೆ ಮಾಡಿಬೇಕ್ರಿ ದೇವ್ರ ಪೂಜೆ. ಡೈಲಿ ಮಾಡಲಿಲ್ಲ ಅಂದರು ಅಂದ್ರೆ ಡೈಲಿ ಆಗಲಿಲ್ಲ ಅಂದ್ರೆ ಯಾವಾಗಾರು ಮಾಡ್ಬೇಕಲ್ರಿ. ಅದ್ರ ಕಲೆಗೆ ದೀಪಕ್ಕೆ ನಾನು ದೀಪದ ತಂದಿದ್ದಿಲ್ಲ ರೀ, ಬರೀ ಒಂದು ಕೇಟ್ಲಿ ಮೇಲೆ ಮುಚ್ಚೋಣ್ಕೆಗ ಹಾಕೀನಿ ರೀ ಅದು. ಯಾಕಂದ್ರೆ ದೀಪದ್ದು ಅದು ತರಕಾರಿ ಮನೆಗೆ ಬಿಟ್ಟು ಬಂದೀನಿ.
ಇವಾಗ ನೋಡ್ರಿ, ದೀಪ ಹಚ್ಚದ. ದೀಪ ಹಚ್ಕೆರೆ ಊದು ಕಡ್ಡಿ ಬೆಳಗ್ಬೇಕಂತೇಳಿ ಊದು ಕಡ್ಡಿ ಹಚ್ಚಲಾಗತ್ತೆ ನೋಡ್ರಿ. ಇವಾಗ ಊದು ಕಡ್ಡಿ ಇಷ್ಟು ಬೆಳಗ್ಗೆ ಮಾಡಿ ಎಲ್ಲ ಕೆಲಸ ಮಾಡ್ಕೊಂಡು ಕೆರೆ ಆಮೇಲೆ ಒಂದು ಸ್ವಲ್ಪ ಗೋಧಿ ಹಿಟ್ಟು ನಾದೀನಿ. ಗೋಧಿ ಹಿಟ್ಟು ಆಮೇಲೆ ಬ್ಯಾಳಿಗೆ ಇಟ್ಟಿಟ್ಟೀನಿ ರೀ. ಇದು ಮಾಡ್ಬೇಕಂತೇಳಿ, ಅಂದ್ರೆ ಚಪಾತಿ ಗಟ್ಟಿ ಬ್ಯಾಳೆ ಮಾಡ್ಬೇಕಂತೇಳಿ. ನನ್ನ ದೇವ್ರ ಪೂಜೆ ಮಾಡಾಳಿಗೆ ನಮ್ಮ ಮನೆ ದೇವ್ರುಗಳ ಹೆಸರೆಲ್ಲ ತೋತೀನಿ ರೀ ನಾನು. ಯಾಕಂದ್ರೆ ಚಲೋ ಇಡಲಿ ನಮಗಂತೇಳಿ, ಎಲ್ಲರಿಗೆ ಚಲೋ ಇಡಲಿ ಅಂತ ಕೇಳ್ಕೊತೀನಿ ರೀ ನಾನು ನಮ್ಮ ಮನೆ ದೇವ್ರ ಹೆಸ್ರು. ಆಮೇಲೆ ನಮ್ಮ ಮನೆ ದೇವ್ರ ಮೇಲೆ ನಾನು ಗಲ್ಲ ಹಾಕೀನಿ ರೀ. ಯಾಕಂದ್ರೆ ನಮ್ಗೆ ನಡುಗನ್ಸಿ ಭಾಳ ಕಾಡಾಕತ್ತಿತ್ತು. ಅದಕ್ಕೆ ಮುಂದೆ ಯಾವಾಗ ದೇವ್ರು ಮಾಡಕ್ಕೆ ಬರ್ತದೆ ಅಂತೇಳಿ ಗಲ್ಲ ಹಾಕಿ ನೋಡ್ರಿ ನಾನು.
ಇವಾಗ ನೋಡ್ರಿ, ಪೂಜೆ ಅಂತ ಆಯಿತು. ಪೂಜೆ ಮಾಡಿದೆ, ಎಲ್ಲ ಮಾಡ್ದೆ. ಇವಾಗ ಚಹಾ ಕುಡಿಬೇಕಾರೆ ನಾವು ಅಡುಗೆ ಮಾಡ್ಬೇಕು ರೀ. ಅಡುಗೆ ಅಂತೇಳ್ರಿ ನಾನು ನೋಡ್ರಿ, ಇವತ್ತು ಅಮಾಸೆ ಅಲ್ರಿ, ರೊಟ್ಟಿ ಬಡಿಯಂಗಿಲ್ಲ. ಅದಕ್ಕೆ ನಾನು ಚಪಾತಿ ಮಾಡ್ತೀನಿ ರೀ. ಮಸಿಗೊಮ್ಮ ನಾವು ರೊಟ್ಟಿ ಬಿಡಲ್ರಿ, ಪಾಲಿಸ್ತೇವೆ ರೀ. ಆಮೇಲೆ ಇಲ್ಲಿ ನೋಡ್ರಿ, ಬ್ಯಾಳೆ ನೆನೆಕಿನಿ. ಬ್ಯಾಳೆ ಗಟ್ಟಿ ಬ್ಯಾಳೆ ಮಾಡ್ಬೇಕಂತೇಳಿ ನೆನೆಯಕ್ಕೆ ಮಾಡಿದೆ. ಇವಾಗ ಬರ್ರಿ, ಚಪಾತಿ ಮಾಡ್ತೀನಿ, ಆಮೇಲೆ ಗಟ್ಟಿ ಬ್ಯಾಳೆ ಮಾಡ್ತೀನಿ. ತೋ ಒಂದು ಜರ ಇಷ್ಟೇ ತೋ, ನೀ ಜಳಕ ಮಾಡಿ ಇಷ್ಟೇ ತೋ ನೀನು ಹಿಡ್ ತೋತಾರತ್ರಿ ಅವರು. ಅದಕ್ಕೆ ಇಷ್ಟೇ ತೋ ಅನ್ನತ್ತೀನಿ. ಬರ್ರಿ, ದೌಂತಿ ಅದ, ಪಟ ಪಟ ಮಾಡ್ಕೊಂಡು ಹೋಗ್ತೀನಿ ರೀ ನಾನು. ಇವಾಗ ಎಣ್ಣೆ ಕಾಯಕಿಟ್ಟೀನಿ ರೀ ನಾನು. ನೋಡಿರಿ, ಬ್ಯಾಳೆ ಆಮೇಲೆ ಎಲ್ಲ ಟಮಾಟಿ ಉಳ್ಳಾಗಡ್ಡೆ ಎಲ್ಲ ಕಟ್ ಮಾಡಿ ಇಟ್ಕೊಂಡೀನಿ ರೀ. ನೋಡಿರಿ, ನಮ್ಮ ಸೋನಿ ಚಂದ ಕೂತದ ಅಂತೇಳಿ. ಎಣ್ಣೆ ಕಾಯ್ದದ್ರಿ. ಇದಕ್ಕೆ ನಾನು ಇವಾಗ ಕಡಿಪತ್ತ ಹಾಕೋತೀನಿ ರೀ. ಪಟಕನ್ ಚಿಡ್ತೀನಿ, ನಮ್ಮ ಸೋನಿ ಓಡೋಯ್ತು ರೀ. ಇವಾಗ ಕಡಿಪತ್ತ ಹಾಕೊಂಡ್ರಿ. ಇವಾಗ ನಾನು ಇದಕ್ಕೆ ಉಳ್ಳಾಗಡ್ಡೆ ಟಮಾಟಿ ಹಾಕೋತೀನಿ ನೋಡಿರಿ. ಹಾಕೊಂಡು ಕೆರೆ ಇದಕ್ಕೆ ಎಣ್ಣೆಗ ಫ್ರೈ ಮಾಡ್ಕೋತೀನಿ ರೀ ಚಂದಾಗಿ. ಹಾಂ ಹಾಂ, ಚಂದಾಗಿ ಇವಾಗ ಫ್ರೈ ಮಾಡ್ಕೊಳತ್ತೀನಿ ನೋಡ್ರಿ. ನೋಡ್ರಿ, ನಮ್ಮ ಸೋನಿಯಾ ಅಂಜಿಕೆರೆ ಇಲ್ಲಿ ಬಂದು ಕೂತದ. ನಾ ಉಳ್ಳಾಗಡ್ಡಿ ಟಮಾಟೆ ಹಾಕಿ ಪಾಣೆ ಹೊಡ್ಯತ್ತೀನಿ ರೀ. ಹಾಕೋರು ಒಂದು ಜರ ಬೆಳ್ಳುಳ್ಳಿ ಹಾಕಿ ಪಾಣೆ ಹೊಡೆದ್ರೆ ಅದ್ರ ತಾಳ್ಕಿ ಬರ್ತದೆ ರೀ ಭಾಳ. ಅಂದ್ರೆ ಒಟ್ಟು ಹಳಸಂಗಿಲ್ಲ 2 ದಿನ ಆದ್ರೂ ಭೀ. ಇದು ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹಾಕಿರ್ತೇವಲ್ಲ ರೀ, ಅದಕ್ಕೆ ಎಲ್ಲ ನೀರು ಬಿಟ್ಟು ಹಳಸ್ ಬಿಡ್ತದೆ ರೀ ಅದು ಕಾಸು ಬಿಟ್ಟು ಕೆರೆ. ಇದಾಗನ ಹಾಗೆ ನಾನು ಚಪಾತಿ ಮಾಡ್ತೀನಿ ರೀ ಇವಾಗ ಬ್ಯಾಳೆ ಪಲ್ಯ ಆಗನ. ನೋಡ್ರಿ, ಇವಾಗ ಉಳ್ಳಾಗಡ್ಡಿ ಅಂತ ಕೆಂಪಗಾಗ್ಯಾವ. ಇದಕ್ಕೆ ನಾ ಇವಾಗ ಒಂದು ಜರ ಅರಿಶಿಣ ಹಾಕ್ತೀನಿ ರೀ. ಆಮೇಲೆ ಖಾರ. ನಿನ್ನೆ ಒಂದು ಸ್ವಲ್ಪ ಸಾರಿಗೆ ಇದು ಮೊನ್ನೆ ಸಾರಿ ಭಾಳ ಖಾರ ಆಗಿತ್ತು ರೀ. ಅದಕ್ಕೆ ಸ್ವಲ್ಪ ನೋಡಿ ಹಾಕೋತೀನಿ ರೀ. ಹಾಕೊಂಡು ಇವಾಗ ಮಿಕ್ಸ್ ಮಾಡ್ಕೋತೀನಿ ರೀ ಎಲ್ಲ. ಆಮೇಲೆ ಉಪ್ಪಿಟ್ಟು ಹಾಕೋತೀನಿ ರೀ.
ನೋಡ್ರಿ ಎಷ್ಟು ಭಾರಿ ಐತೆ ಅಂತೇಳಿ. ಇದಕ್ಕೆ ನಾ ಇವಾಗ ಬ್ಯಾಳೆ ಹಾಕೋತೀನಿ ರೀ, ನೆನೆಕಿಟ್ಟಿವಿ ಬ್ಯಾಳೆ. ಹಾಕೊಂಡು ಇವಾಗ ಚೆಂದಾಗಿ ಮಿಕ್ಸ್ ಮಾಡ್ಕೋತೀನಿ ರೀ ಇದಕ್ಕೆ ಎಣ್ಣೆಯಾಗ. ನೋಡ್ರಿ ಇವಾಗ ಇದಕ್ಕೊಂದು ಸ್ವಲ್ಪ ತಿರುವಾಡ್ಕೆರೆ ಇಳಿಸಿ ಚಪಾತಿ ಮಾಡ್ತೀನಿ ರೀ ನಾನು.
ಇವಾಗ ನೋಡ್ರಿ ಚಪಾತಿ ಮಾಡ್ಬೇಕಂತೇಳಿ ಒಣಗಿ ಇಟ್ಟಿದ್ದಲ್ರಿ ಮೊದಲ ಒಣಗಿ ಇಳಿಸ್ದ, ಒಣಗಿ ಇಳಿಸ್ಕೆರೆ ಚಪಾತಿ ಮಾಡತ್ತೀನಿ. ಪಟ ಪಟ ಅತ್ತೆ ಮಾಡ್ಕೋಬೇಕಂತ ಇಡ್ಲತ್ತೀನಿ ರೀ ನಾನು. ಅವರು ದಮ್ಮಂದು ಮಾಡುವ ಅದು ಮಾಡ ಅನ್ನತ್ತಿರು. ಅಂಕ ಮೊದಲು ನಾನು ಸಣ್ಣ ಸಣ್ಣ ಮಾಡ್ಕೊಂಡು ಆಮೇಲೆ ನಿಮಗೆ ದಮ್ಮಂದು ಮಾಡ್ತೀನಿ ರೀ ತಂದವ್ರಿ ನಾನು. ಯಾಕಂದ್ರೆ ಮೊದಲ ನಾನು ಹತ್ತು ಕಟ್ಕೊಂಡು ಹೊಲಕ್ಕೆ ಮಾಡ್ಕೋತೀನಿ ರೀ. ಯಾಕಂದ್ರೆ ಇಂದ್ರ ಕಡೆ ಹಿಟ್ಟು ಉಳಿತಂದ್ರೆ ದಮ್ ದಮ್ಮನ ಮಾಡ್ಕೊಡ್ತೀನಿ ರೀ ಅವ್ರಿಗೆ ನಾನು. ದಮ್ಮನ್ ಚಪಾತಿ ಒಯ್ದೆ ಅಂದ್ರೆ ಭಾಳ ಇದು ಆಗ್ತದಲ್ಲ ರೀ, ಅದ್ರ ಕಲೆಗೆ ನಾನು ಮಾಡ್ಕೋತೀನಿ ಅಂತ ಹೇಳ್ಕೆರೆ ಮೊದಲ ಲಟಾಸ್ಕೊಳಗತ್ತೀನಿ ನೋಡ್ರಿ ನಾನು. ಒಂಚೂರು ಅದು ದೊಡ್ಡದಾಯ್ತು, ಅದಕ್ಕೆ ಇದು ಒಂದು ಸ್ವಲ್ಪ ಲಟಾಸ್ಕೊಂಡ್ರಿ. ಲಟಾಸ್ಕೊಂಡ್ ಕೆರೆ ಇವಾಗ ಎಣ್ಣೆ ಹಚ್ಲತ್ತೀನಿ ನೋಡ್ರಿ. ಎರಡು ಬದು ಎಣ್ಣೆ ಹಚ್ಕೆರೆ ಇವಾಗ ಮಡಚಿ ಎರಡು ಕೂಡಿಸ್ಕೊಂಡು ಲಟಾಸ್ಕೋತೀನಿ ರೀ. ಇವಾಗ ಹಿಟ್ಟು ಹಚ್ಚಿ ಪಟ ಪಟ ಆಗ್ತದ್ರಿ. ಈ ರೀತಿ ಚಪಾತಿ ಮಾಡಿದ್ರೆ ಹಂಚನು ಜಲ್ದಿ ಇದಾಗಲ್ಲ, ಅಂದ್ರೆ ಗರಂ ಆಗಲ್ಲ ನೋಡ್ರಿ. ಇವಾಗ ಒಟ್ಟು ಇದು ಮಾಡ್ಲತ್ತೀನಿ, ಅಂದ್ರೆ ಚಪಾತಿ ಮಾಡತ್ತೀನಿ. ನಾನು ಒಬ್ಬಾಕಿ ಕೈಲೇ ನಿಗರ್ಗದ್ರಿ ವೀಡಿಯೋ ಮಾಡೋದು, ಯಾಕಂದ್ರೆ ಚುಕ್ಕೊಳಿ ತೊಂದು ಮಾಡ್ಬೇಕಾದ್ರೆ ಭಾಳ ಅಂದ್ರೆ ಭಾಳ ಕಠಿಣ ಆಗ್ಲತ್ತದ ರೀ. ಅದಕ್ಕೆ ನಮ್ಮ ಯಜಮಾನ್ರು ಇನ್ಮ್ಯಾಲ ವೀಡಿಯೋ ಕಂಟಿನ್ಯೂ ಮಾಡ್ತಾರೆ ರೀ. ಅವರು ನಾನು ಇಬ್ಬರು ಕೂಡ ಮಾಡ್ತೀವಿ ರೀ. ಅಂದ್ರೆ ಅವರು ಮಾಡ್ತಾರಂದ್ರೆ ಅವ್ರೊಬ್ಬರೇ ಮಾಡಲ್ಲ ರೀ, ನಾನು ಕಂಟಿನ್ಯೂ ಮಾಡ್ತೀನಿ ರೀ. ಅವರು ಮಾಡ್ತಾರೆ, ನಾನು ಮಾಡ್ತೀನಿ ರೀ. ಅದ್ರೊಳಗೆ ನಾನು ಒಬ್ಬಾಕಿನೇ ಮಾಡ್ತೀನಿ ಅನ್ನಂಗಿಲ್ಲ. ಚಪಾತಿ ನೋಡಿರಿ ಎಷ್ಟು ಚಂದ ಐತೆ ಅಂತೇಳಿ, ಗುಂಡಾಯ್ತು, ಇದು ಆಯಿತು. ಕೆಲ್ಸಕ್ಕೆ ಹೋಗ್ತೀನಲ್ರಿ, ಅದಕ್ಕೆ ಒಬ್ಬಾಕಿ ಕೈಲಿ ಮಾಡೋದಾಗಲ್ಲ ಅಂತೇಳಿ ಅವ್ರೇನು ಹೇಳಿನ್ರಿ ನಾನು ಖರ್ಚು ಮಾಡಂತೇಳಿ. ಕೆಲಸದಾಗ ಆಮೇಲೆ ಚುಕ್ಕೊಳ್ದಾಗ ಅಡುಗೆ ಒಳಗೆ ನನಗಂತ್ರ ಮಾಡೋದು ಇದು ಆಗ್ಬಿಡ್ತದೆ. ಅದಕ್ಕೆ ಅವರು ನಾನು ಸೇರಿ ಮಾಡಿದೆ ಅಂದ್ರೆ ನನಗೆ ಒಂದು ಸ್ವಲ್ಪ ಇದು ಆಗ್ತದಲ್ರಿ, ಚುಕ್ಕೊಳಿ ನೋಡ್ಕೊಳ್ಳೋದು, ಆಮೇಲೆ ಕೆಲ್ಸಕ್ಕೆ ಹೋಗೋದು ಈಸಿ ಆಗ್ತದೆ ರೀ ಒಂದು ಜರ. ಅದಕ್ಕಲೆಗೆ ಅವರು ನಾನು ಕಲಿತೆ ಮಾಡ್ತೇವೆ ರೀ ಇವಾಗ. ಮೊದಲೆಲ್ಲ ನೀವು ನೋಡಿರ್ಬೇಕು, ವೀಡಿಯೋ ಒಳಗೆ ನಾವು ಮಾಡಿದ್ದೇವೆ ರೀ. ಅವರು ನಾವು ಅವರೇ ವೀಡಿಯೋ ಸ್ಟಾರ್ಟ್ ಅಂತ ಮಾಡ್ತಿರು, ಅವರು ನಾವು ಮಾಡ್ತಿದ್ದೆವು. ಈಗೀಗ ಬರ್ನ ಒಂದು ಸ್ವಲ್ಪ ಇದ್ರಾಗ ಕಬ್ಬಿನ ಸೀಸನ್ದಾಗ ಅವರು ಇದಕ್ಕೆ ಹೋಗ್ತಿರ್ರಿ, ಅಂದ್ರೆ ಕಬ್ಬಿಗೆ ಹೋಗ್ತಿರು. ಅದ್ರ ಕಲೆಗೆ ಅವಾಗ ಒಂದು ಸ್ವಲ್ಪ ಬಿಟ್ಟರು. ಅವಾಗ ನಾವು ಒಬ್ಬಾಕಿನೇ ಮಾಡ್ತಿದ್ರಿ. ಹಂಗೆ ಮಾಡ್ತಾರೆ ರೀ ಅವರು, ಮಾಡಲ್ಲ ಅನ್ನೋದಿಲ್ಲ, ಹಾಗೆ ಮಾಡ್ತಾರೆ.
ನಾನು ಚಪಾತಿ ಮಾಡ್ಲತ್ತೀನಿ ರೀ. ಪಟ ಪಟ ಚಪಾತಿ ಮಾಡಿ ಎಲ್ಲ ಬುತ್ತಿ ತಕಟ್ಟು ಇಟ್ಕೋಬೇಕು. ಬುತ್ತಿ ತಗ ಇದು ಮಾಡಿ ಬಟ್ಟೆ ಬಾಂಡ್ಯ ಎಲ್ಲ ಕೆಲಸ ಅಟ್ಟೆ ಕೂತಾವ್ರಿ. ಪಟ ಪಟ ಮಾಡ್ಕೋತೀನಿ ರೀ ಎಲ್ಲ ನಾನು. ನೋಡಿರಿ ಚಪಾತಿ ಬಿಸಿ ಬಿಸಿ ಚಪಾತಿ ಹೊಟ್ಟೆ ಉಬ್ಬಿಸಿ ಎಷ್ಟು ಚಂದಾಗ್ಯಾವ ಅಂತೇಳಿ. ಅವರು ಬಂದು ಕ್ಯಾರೆ ನನಗೆ ದಮ್ಮಂದು ಮಾಡಿ ದಮ್ಮಂದು ಮಾಡಲತ್ತಿರು. ಆಯ್ತು ರೀ ಮಾಡ್ತೀನಿ ಈಗ ದಮ್ಮಂದು ಅಂತ ಹೇಳಿ ನಾನು ಅವ್ರಿಗೆ ಒಂದು ಸ್ವಲ್ಪ ಎಲ್ಲ ಲಟಾಸಿ ಇಟ್ಕೊಳಕತ್ತೀನಿ ರೀ ಪಟ ಪಟ ಅಂತೇಳಿ ನಾನು.
ನೋಡ್ರಿ ಫ್ರೆಂಡ್ಸ, ಚಪಾತಿ ಒಣಗಿ ಎಲ್ಲ ಆಯ್ತು ರೀ. ಬಟ್ಟೆ ತೆಗಿಬೇಕ್ರಿ ಇವಾಗ ನಾನು. ಬಟ್ಟೆ ಬಾಂಡೆ ಮಾಡಬೇಕು. ಆಮೇಲೆ ಸರ್ ಹತ್ತು ನಡಿ ನಡಿ, ಬುತ್ತಿ ಕಟ್ಟ ನಡಿ. ಬುತ್ತಿ ಕಟ್ಟಿದ್ದೇವಲ್ಲ, ಬಟ್ಟೆ ಒಗ್ಯಾನ ನಡಿ. ಬುತ್ತಿ ಅಂತೆಲ್ಲ ಕಟ್ಟಿನಿ ರೀ, ಬಟ್ಟೆ ಒಗಿಬೇಕು, ಬಾಂಡೆ ತಿಕ್ಕಬೇಕು. ನೋಡ್ರಿ ಅಲ್ಲಿ ಬುತ್ತಿ ಕಟ್ಟಿಟ್ಟಿನಿ, ಅವರು ಕೂತಾರ್ರಿ. ನೋಡ್ರಿ ಇಲ್ಲಿ ಹಾಲು ಇಟ್ಟಿನಿ ಒಲ್ಯಾಗ, ಹಾಲು ಕಾಯಕತ್ತೇಳಿ. ಕಸ ಹುಡುಕ್ಬೇಕು, ಬಾಂಡೆ ತಿಕ್ಕಬೇಕು, ಆಮೇಲೆ ಬಟ್ಟೆನೂ ಒಗಿಬೇಕು ರೀ, ಬಾಂಡೆ ತಿಕ್ಕಬೇಕು. ಪಟ ಪಟ ಮಾಡಿ ಹೋಗ್ತೀನಿ ರೀ ನಾನು. ಟೈಮ್ ಇವಾಗ 8 9 ಆಗ್ಲಕತ್ತದ ರೀ. 10 ರಟ್ಟಿಗೆ ಮಾಡ್ಕೋಬೇಕು ರೀ, 10 ರಟ್ಟಿಗೆ ಹೋಗ್ಬೇಕು ರೀ ನಾವು. ಏನು ಹಾಂ ನೋಡ್ರಿ ನಮ್ಮ ರಚ್ಚು. ನಾನೇ ಹೋಗೋನು. ಹಾಂ ದೌಂತಿಗೆ. ಹ್ಞೂ ದೌಂತಿ ದೌಂತಿ. ಹಾಂ ಹೋಗ್ತೇವ್ರಿ ನಾನು, ಪಟ ಪಟ ದೌಂತಿ ಮಾಡ್ಕೋತೀನಿ ರೀ. ನೋಡ್ರಿ ನಾನು ನಮ್ಮ ರಚ್ಚು ನಡ್ದೀವಿ ದೌಂತಿಗೆ. ಟೈಮ್ ಆಗ್ಯದ. ಎಲ್ಲ ಕೆಲಸ ಮಾಡಿದ್ರಿ, ಬಟ್ಟೆ ಬಾಂಡೆ ಅದೆಲ್ಲ. ಕೆಸರು ಭಾಳ ಆಗೈತ್ರಿ, ಕೆಸರು ಭಾಳ ಆಗ್ಯದ. 15 ದಿನ ಏಕಟ್ ಮಳೆ ಹೊಡೆದದಲ್ರಿ, 2 ವಾರ ಪೂರಾ ಹಾದಿ ಎಲ್ಲ ಭಾಳ ಅಂದ್ರೆ ಭಾಳ ಕೆಸರು ಆಗೈತ್ರಿ. ಒಂದು ನಮ್ಮ ರಚ್ಚು ಮೆಕ್ಕೆತೆನೆ ಹಿಡ್ಕೊಬಂದಳ್ರಿ, ಇನ್ನೇನು ಕುದಿಸಿದೆ ಅಲ್ರಿ, ಅದು ತೊಗೊಬಂದ್ರು ನೋಡ್ರಿ. ಅವ್ರಂತ್ರ ಬೈದೇ ಬೈದ್ರು, ಅಂಥ ದೊಡ್ಡ ಗಂಡಿಗೆ ಮೆಕ್ಕೆತೆನೆ ಕುದಿಸೋಣ. ಇವ ಎಲ್ಲ ಕಡೆ ರಾಡಿನೇ ಆಗ್ಯದಲ್ಲ ರಚ್ಚು, ಹೋಗೋದು ಹೆಂಗೆ? ಇವ ನಮ್ಮ ಅವಕಾಶ ಹೋಗೋಣ. ಇವ ಎಷ್ಟು ರಾಡಿ ಆಗ್ಯದ, ಹ್ಯಾಂಗೆ ಹೋಗೋದಿದ್ರಂದು. ಏನೇನೋ ತೋದಾವ, ಏನು ತೋದಾವ. ಹೊಲ್ದಾಗೆಲ್ಲ ನೀರು ಬಿಟ್ರು ಎಷ್ಟು ರಾಡಿ ಆಗ್ಯದ ಅಂತೇಳಿ ಕಾಲು ಜರಾಗತ್ತಾವ. ಆಮೇಲೆ ಕೆಸರು ಭಾಳ ಆಗ್ಯದ ರೀ. ಯಪ್ಪ ನೀರು ಹರ್ಲಿತ್ತ ಏನೋ ಹೊಲಗಳ್ದಾನ. 15 ದಿನ ಬಂದದ ಮಳೆ, ಮತ್ತು ನೀರು ಹರಿದಾದ ಏನು ಮಾಡ್ತಾವಲ್ಲ ಅಲ್ಲ ರಚು. ನೋಡ್ರಿ ಉಳ್ಳಾಗಡ್ಡಿ ಹೊಲ್ದಂದು ಕಸ ಇನ್ನೂ ಹಂಗೆ ಅದ ಕಡ್ದು. ಈಗ ಅರ್ದಿಟ್ಟು ಮನೆ ತೆಗ್ದೀವ್ರಿ ನಾವೇ ಉಳ್ಳಾಗಡ್ಡೆ ಅಂದು. ಇನ್ನು ಹಸಿ ಅದ ಕಾಣ್ತದ್ರಿ, ಅದಕ್ಕೆಲ್ಲ ಉಳ್ಳಾಗಡ್ಡೆ ಹತ್ತಲ್ಲ, ಹತ್ತೆಗದಂತ್ರಿ ಕಸ, ಅದಕ್ಕೆಲ್ಲ ನಡ್ದೇನಿ ರೀ ನಾನೇ. ನೋಡ್ರಿ ಈ ಕಡೆ ಈ ಕಡೆ ಹತ್ತಿ ನೋಡ್ರಿ ನೀರು ನಿಂತವ್ರಿ ನಾವು ಹೊಲ್ಗೋದಾಗ. ಹಾದಿ ಮೇಲಂತರೂ ಭಾಳ ಅಂದ್ರೆ ಭಾಳ ನೀರು ನಿಂತಾವ.
ಇವಾಗ ನೋಡ್ರಿ, ಕೆಲ್ಸಕ್ಕೆ ಬಂದ ಕೆರೆ ಭಾಳ ಆರಾಮಿಲ್ಲ ನನ್ನ. ಕೈ ಕಾಲು ಮುಖ ತೊಗೊಂಡು ಮಾಮ ನಡಿ ದವಾಖಾನಿಗೆ ಹೋಗ್ಬರ ನನ್ನ. ದವಾಖಾನೆ ನಡ್ದೀವಿ ನೋಡ್ರಿ ನಾವು. ಭಾಳ ಅಂದ್ರೆ ಭಾಳ ಇದಾಗಿತ್ತು ರೀ. ಯಾಕಂದ್ರೆ ತಲೆ ಅಂತ ಕಂಡಾಪಟ್ಟಿ ಹೊಡ್ಯಾತಿತ್ತು ರೀ. ಅಲ್ಲಿ ಹೊಲ್ದಾಗ ಅದು ಕಣ್ಣಿಗೆ ಕತ್ಲೆ ಬಂದಂಗೆ ಆಲತ್ತಿತ್ತು ರೀ, ಅಂದ್ರೆ ಚಕ್ಕರ್ ಬಂದಂಗೆ ಆಲತ್ತಿತ್ತು. ಅದಕ್ಕಲ್ಲಿಗೆ ನಡಿ ನಡಿ ಅಂದರು ಮಾಮ. ಅದಕ್ಕೆ ಹೊಂಟೀವಿ ನೋಡ್ರಿ ಇವಾಗ. ಇವಾಗ ನಮ್ಮ ಹೊಲದಿಂದ ಹೊಂಟೀವಿ ರೀ, ಅಂದ್ರೆ ನಮ್ಮ ಮನೆದಿಂದ. ನಮ್ಮ ಮನೆದಿಂದ ಆದ ಬಳಿಕ ಇವಾಗ ನೋಡಿರಿ ಆ ರೋಡಿಗೆ ಬಿದ್ವಿ. ಎಲ್ಲ ದೌತಿಗೆ ಬ್ಯಾಡ ಅಂದಿರ್ರಿ ಅವರು, ಬ್ಯಾಡ ಅಂದ್ರೆ ಭೀ ಹೋಗಿದ್ನಿ ಅಂತ ಬೈಯತ್ತಿರ್ರಿ ಅವರು. ನಾನೇ ಮನ್ಯಾಗ ಕೂತು ಏನು ಮಾಡೋದಂತೇಳಿ ಹೊಂಟಿದ್ರಿ ಇವಾಗ. ಯಾಕೆ ಇರ್ಲಕ್ಕಂತೇಳಿ ಹೋದ್ ನೋಡ್ರಿ ದೌಂತಿಗೆ ಹಂಗೆ. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತು ನಿಮಗೆಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಯ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.